ನಿರಂತರ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಶ್ರೀ ಚಕ್ರೇಶ್ವರಿ ದೇವಸ್ಥಾನ, kodi-Kundapura. ಇದು ಇತಿಹಾಸವುಳ್ಳ ತಾಯಿ ಚಕ್ರೇಶ್ವರಿ ದೇವಸ್ಥಾನ. ಇಲ್ಲಿ ಇದು ಸಾಧಾರಣ ಐನೂರು ವರ್ಷ ಇತಿಹಾಸವುಳ್ಳ ದೇವಸ್ಥಾನ. ಸಾಧಾರಣ ಐನೂರು ತಲೆಮಾರದಿಂದ ನಡೆದು ಬಂದಂಥ ದೇವಸ್ಥಾನ. ಸಾಧಾರಣ ಇಲ್ಲಿ ಪ್ರತಿ ಭಾನುವಾರ ವಿಶೇಷವಾಗಿ ದೇವಿಯ ದರ್ಶನ, ಬಂದ ಭಕ್ತಾದಿಗಳಿಗೆ ಅಭಯಹಸ್ತ ನೀಡಿ ಅನ್ನದಾನ ಸೇವೆ ಹಾಗೂ ಈ ದೇವಸ್ಥಾನದಲ್ಲಿ ಪ್ರತಿ ಫೆಬ್ರವರಿ ಏಳು ಎಂಟಕ್ಕೆ ಜಾತ್ರೋತ್ಸವ ನಡೀತದೆ. ಏಳನೇ ತಾರೀಕು ಗೆಂಡ, ಎಂಟನೇ ತಾರೀಕು ಜಾತ್ರೋತ್ಸವ. ಈ ಜಾತ್ರೋತ್ಸವಕ್ಕೆ ನಾನಾ ಜಾ ಜಾಗದಿಂದ ಹಲವಾರು ಭಕ್ತಾದಿಗಳು. ಈ ಭಕ್ತಾದಿಗಳು ಅಂತ ಹೇಳಿದರೆ ಇದೇ ಒಂದೇ ಊರಿನಲ್ಲ, ನಾಮುಂದ, ಮರವಂತೆ, ನಾಗೂರು, ಉಪ್ಪುಂದ ಆ ಕಡೆಯಿಂದ ಮಸ್ತು ಭಕ್ತಾದಿಗಳು ಬರ್ತಾರೆ. ಹಾಗೂ Kundapura ಊರ ಗ್ರಾಮಸ್ಥರು ಎಲ್ಲರೂ ಸೇರಿ ಮಾಡುವಂಥ ಈ ಜಾತ್ರೆ. ಇದಕ್ಕೆ ಹಲವಾರು ಭಕ್ತರುಗಳು ಒಟ್ಟು ಸೇರಿ ಈ ಒಂದು ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಹಾಗೂ ದೇವಸ್ಥಾನ ದೇವಿಯ ಕೃಪೆ ಸದಾ ಎಲ್ಲರಿಗೂ ಅನುಗ್ರಹ ಇದೆ. ಆ ಅನುಗ್ರಹ ಕೊಡ್ತಾಳೆ, ಅಭಯಹಸ್ತ ನೀಡ್ತಾಳೆ. ಹಾಗೂ ಅನ್ನದಾನ ಸೇವೆ ವಿಚಿತ್ರವಾಗಿ ನಡೀತಾ ಇದೆ. ಸ್ಟಾರ್ಟಿಂಗ್ನಲ್ಲಿ ನಮಗೆ ಅನ್ನದಾನ ಸೇವೆಗೆ ಯಾರೂ ಇಲ್ಲ ಅಂತ ಈಗ ಅನ್ನದಾನ ಸೇವೆ ಪ್ರತಿ ಆದಿತ್ಯವಾರ ಬಹಳಷ್ಟು ಜನ ಅನ್ನದಾನ ಸೇವೆ ನೀಡ್ತಾ ಇದ್ದಾರೆ. ತಾಯಿಗೂ ಅವರಿಗೆ ಅನುಗ್ರಹ ಮಾಡ್ತಾ ಇದ್ದಾಳೆ. ಬಂದ ಭಕ್ತಾದಿಗಳ ಕಷ್ಟವನ್ನು ಹೇಳಿಕೊಂಡಾಗ ಆ ಕಷ್ಟವನ್ನು ನಿವಾರಣೆ ಮಾಡಿ ಅವರಿಗೆ ಅಭಯಹಸ್ತ ನೀಡ್ತಾ ಇದ್ದಾಳೆ. ಹಾಗೂ ದರ್ಶನದಲ್ಲಿ ಕೂಡ ಎಲ್ಲೂ ಪರಿಹಾರ ಆಗದೇ ಇದ್ದ ವಸ್ತುವನ್ನು ಇಲ್ಲಿ ತಾಯಿ ಪರಿಹರಿಸ್ತಾ ಇದ್ದಾಳೆ ಅಂತ ಹೇಳಿ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಮೇಲೆ ಊರ ಮೇಲಿಂದ ಕ್ರಾಸ್ ಮಾಡಿ ಮತ್ತೆ ಪುನಃ ವಾಪಸ್ ಹಂಗೆ ಹೋಯ್ತು, ಹಂಗೆ ವಾಪಸ್ ಆಯ್ತು. ಗಟ್ಟಿ ಹಿಡ್ಕೊಳ್ಳಿ, ಗಟ್ಟಿ ಹಿಡ್ಕೊಳ್ಳಿ.
ऐसे तीन बार वन और दो बार और एक और एक बार।
ಮೂಲಕವಾಗಿ, ಡಾನ್ಸ್ ಮೂಲಕವಾಗಿ ರಂಜಿಸಿರುವಂತಹ ಕೇರಳದಿಂದ ಬಂದಿರುವಂತಹ ಫರೀದ್ ಫ್ರಮ್ ಕೇರಳ ಅವರು ಇದೀಗ ನಮ್ಮ ಜೊತೆ ಕೊಡ್ಕೊಡ್ತಾ ಇದ್ದಾರೆ. ಒಂದು ಜೋರ ಚಪ್ಪಾಳೆ ಬರಲಿ ಫರೀದ್ ಕೇರಳ ಅವರನ್ನ. ಅವರಿಗೆ ಕನ್ನಡ ಸ್ವಲ್ಪ ಕಷ್ಟ ಆಯ್ತಾ, ಎಲ್ಲ ಲ್ಯಾಂಗ್ವೇಜ್ ಮಾತಾಡ್ಸೋ ಫರೀದ್.